ಇನ್ನು ತೇಜಸ್ವಿ ಸರ್, ಏನೀಗ ಒಬ್ರಿಗೆ ಡೆಂಗ್ಯೂ ಬರುತ್ತೆ, ಅವ್ರಿಗೆ ಮತ್ತೆ ಡೆಂಗ್ಯೂ ಸೋಂಕು ಕಾಣಿಸ್ಕೊಳ್ಳುವಂತ ಸಾಧ್ಯತೆಗಳಿದ್ಯಾ?
ಅದೇ ರೀತಿ
ಈಗಿನ್ನು ಡೆಂಗ್ಯೂ ಬಂದ್ ಒಂದ್ ವಾರ ಆಗಿದೆ, ನಾವು ಮೆಡಿಸನ್ ಎಲ್ಲ ತಗೊಂಡಿದೀವಿ ಅಂತ ಅಂದ್ರೂ ಕೂಡ ಮತ್ತೆ ಡೆಂಗ್ಯೂ ಬರುವಂತ ಸಾಧ್ಯತೆಗಳಿದ್ಯಾ?
ಅದನ್ನೇ ಹೇಳ್ದೆ, ಈಗ ಡೆಂಗು ವೈರಸ್ ಅಲ್ಲಿ 4 ತರ ಸೀರೋಟೈಪ್ಸ್ ಇರುತ್ತೆ. ಸೊ ಆ ಸೀರೋಟೈಪ್ಸ್ ಏನಾಗುತ್ತೆ ಅಂತಂದ್ರೆ, ಒಂದು ಸೀರೋಟೈಪ್ ಡೆಂಗು ವೈರಸ್ 1, 2, 3, 4 ಅಂತ ಇದೆ ಮ್ಯಾಮ್. ಸೊ 4 ಟೈಪ್ ವೈರಸ್ ಇರುತ್ತೆ. ಸೊ ನಿಮ್ಗೆ ಒಂದ್ಸಲಿ ಇನ್ಫೆಕ್ಷನ್ ಆದಾಗ ನಿಮ್ಗೆ ಯಾವ ವೈರಸ್ ಇನ್ಫೆಕ್ಟ್ ಮಾಡಿರುತ್ತೆ ಆ ಸೀರೋಟೈಪ್ ಅಂತ ನಿಮ್ಗೆ ಗೊತ್ತಿರಲ್ಲ. ಸೊ ಮತ್ತೆ there is a chances of infection. ಈಗ ಯಾರು ತುಂಬಾ ಟ್ರಾವೆಲ್ ಮಾಡ್ತಿರ್ತಾರೆ, ಒಂದ್ ಕಡೆಯಿಂದ ಹೊರಡ್ತಾರೆ. ಫಾರ್ ಎಕ್ಸಾಂಪಲ್ ಈಗ ಈ ಈಜಿಪ್ಟ್ ಮಸ್ಕಿಟೋ ಏನಿದೆಯಲ್ಲ, ಇದು 400ರಿಂದ 500 ಮೀಟರ್ ತನಕ ಫ್ಲೈಟ್ ರೇಂಜ್ ಅಂತ ಹೇಳ್ತೀವಿ. ಈ ಸೋರ್ಸ್ ಇಂದ 400ರಿಂದ 500 ಮೀಟರ್ ತನಕ ಹರಡ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ನಿಮ್ಗೆ ಒಂದು ಸೀರೋಟೈಪ್ ಇತ್ತು ಅಂದ್ರೆ ನೀವೆಲ್ಲೋ ಬೇರೆ ಕಡೆ ಟ್ರಾವೆಲ್ ಮಾಡಿರ್ತೀರಾ, ಅಲ್ಲಿ ಬೇರೆ ಇನ್ನೊಂದು ಸೀರೋಟೈಪ್ ಇರ್ಬೋದು, ಬಟ್ ಅಲ್ಲೂ ಸೇಮ್ ಈಡಿಸ್ ಮಸ್ಕಿಟೋನೇ ಇರುತ್ತೆ. ಹಾಗಾಗಿ ಇನ್ಫೆಕ್ಷನ್ ಡೆಫಿನೆಟ್ಲಿ ಆಗೋ ಚಾನ್ಸಸ್ ಇರುತ್ತೆ. ಈ ಮಾನ್ಸೂನ್ ಕಳೆಯೋ ತನಕ ಅಥವಾ ಏನು ಈ ಡೆಂಗು ರೋಗ ಈ ಉಲ್ಬಣ ಆಗೋ ತನಕ ನಾವು ದಯವಿಟ್ಟು ಪ್ರಿಕಾಷನರಿ ಮೆಷರ್ ನ ಅತಿ ಹೆಚ್ಚಾಗಿ ನಾವು ಯೂಸ್ ಮಾಡ್ಬೇಕಾಗುತ್ತೆ ಮ್ಯಾಮ್. ಎಸ್ಪೆಷಲಿ ಏನಾಗ್ತಿದೆ ಅಂದ್ರೆ ಮಕ್ಕಳಲ್ಲಿ ನಾವು ರಿಕ್ವೆಸ್ಟ್ ಏನು ಅಂತಂದ್ರೆ, ಸ್ಕೂಲಿನ ಟೈಮಲ್ಲಿ ಅವರು ಮುಂಜಾಗ್ರತಾ ಕ್ರಮ ವಹಿಸ್ಕೋಬೇಕಾಗತ್ತೆ. ಈಗ ಸ್ಕೂಲಲ್ಲಿ ಎಷ್ಟೊಂದ್ ಕಡೆ ಏನಾಗಿರುತ್ತೆ ಅಂದ್ರೆ ಚಡ್ಡಿ ಹಾಕಿರ್ತಾರೆ ಅಥವಾ ಫುಲ್ ಕ್ಲೋತ್ಸ್ ಹಾಕಿರಲ್ಲ. ಸೊ ಜಾಸ್ತಿ ಆಟೋಟ ಪಾಠದಲ್ಲಿ ತುಂಬಾ ಜಾಸ್ತಿ ನಿಯತ್ತಾಗಿರ್ತಾರೆ. ಮನೇಲಾದ್ರೆ ತಂದೆ ತಾಯಿ ನೋಡ್ಕೊತಾ ಇರ್ತಾರೆ ಅಥವಾ ಯಾರಿಗಾರ ಒಂದು ಭಯದಲ್ಲಾರು ಹೇಳಿದ ಮಾತು ಕೇಳ್ತಾ ಇರ್ತಾರೆ. ಬಟ್ ಸ್ನೇಹಿತರ ಜೊತೆ ಸೇರ್ಕೊಂಡ್ರೆ ಸ್ವಲ್ಪ ನಿರ್ಲಕ್ಷ್ಯ ವಹಿಸ್ತಾರೆ. ಹಾಗಾಗಿ ಫುಲ್ ಮಕ್ಕಳನ್ನ ಸ್ಕೂಲಿಗೆ ಕಳ್ಸ್ಬೇಕಾದ್ರೆ ಫುಲ್ ತೋಳ್ ಬಟ್ಟೆ ಆಗಿರ್ಬೋದು ಅಥವಾ ಮಸ್ಕಿಟೋ ರಿಪಲೆಂಟ್ ಅಂತ ಹೇಳ್ತೀವಿ, ಓಡೋನಿಲ್ ಸ್ಪ್ರೇ ಅಥವಾ ಓಡೋನಿಲ್ ಅಥವಾ ಏನೋ ಆ ತರ ಬ್ರ್ಯಾಂಡ್ ಅಲ್ಲಿ ಬರ್ತಾ ಇದಾವೆ, ಅದನ್ನ ನೀವು ಹಚ್ಕೊಂಡ್ರೆ ಏನಾಗುತ್ತೆ ಅಂತಂದ್ರೆ ಸೊಳ್ಳೆಗಳು ಕಚ್ಚೋಲ್ಲ. ಸೊಳ್ಳೆ ಕಚ್ಚಲಿಲ್ಲ ಅಂದ್ರೆ ನಿಮಗೆ ಡೆಂಗು ಜ್ವರನೇ ಇರಲ್ಲ. ಇದ್ರಲ್ಲಿ ಒಂದು ವೈವಿಧ್ಯತೆ ಏನು ಅಂದ್ರೆ ಈ ಡೆಂಗು ವೈರಸ್ ಅಲ್ಲಿ ಏನು ಅಂತಂದ್ರೆ ಮ್ಯಾಮ್, ಇದು ಒಂದು ಇನ್ಫೆಕ್ಟೆಡ್ ಸೊಳ್ಳೆ ಕಚ್ಚಿದ್ರೆ ಸಾಕು, ನಿಮ್ಗೆ 7ರಿಂದ 8 ದಿವಸದಲ್ಲಿ ನಿಮ್ಗೆ ಡೆಂಗು ಜ್ವರ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಹೈ ಇನ್ಫೆಕ್ಟಿವಿಟಿ ರೇಟ್. ಸೊ ಹಾಗಾಗಿ ನಮ್ಗೆ only solution is source reduction ಮತ್ತೆ ಡೆಂಗು ಸೊಳ್ಳೆ ಕಚ್ಚೋದ್ರಿಂದ ನಾವು ಅವಾಯ್ಡ್ ಮಾಡ್ಕೋಬೇಕು ಮ್ಯಾಮ್.
ಎಸ್ ನಾಗಪ್ಪ ಸರ್, ನೀವು ಆಗ್ಲೇ ಹೇಳಿದ್ರಿ ಏನು ಮಕ್ಕಳು ಬೇಸಿಗೆ ಸಮಯದಲ್ಲಿ ಹಕ್ಕಿಗಳಿಗೆ, ಅಲ್ಲಿ ಬರುವಂತಹ ಹಕ್ಕಿಗಳಿಗೆ ನೀರ್ ಕುಡಿಯೋದಕ್ಕೆ ಸಹಾಯ ಆಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ ಅವ್ರು ಒಂದಷ್ಟು ಸಣ್ಣ ಸಣ್ಣ ಬಾಟಲ್ಗಳಲ್ಲಾಗಿರ್ಬೋದು, ಬೇರೆ ಬೇರೆ ಇದ್ರಲ್ಲಾಗಿರ್ಬೋದು ನೀರನ್ನ ತುಂಬಿಟ್ಟಿದ್ರು. ಅಲ್ಲೂ ಕೂಡ ನಾವು ಸೊಳ್ಳೆಗಳನ್ನ ನೋಡಿದ್ವಿ ಅಂತ ಹೇಳಿದ್ರಿ. ಅದೇ ರೀತಿಯಾಗಿ ಅನಿವಾರ್ಯ ಕೆಲವೊಬ್ಬರಿಗೆ ಕೊಟ್ಟಿಗೆಗಳನ್ನ ಇಟ್ಕೊಳ್ಳೋದಾಗಿರ್ಬೋದು, ಅವು ಕರುಗಳಿಗೆ ಹಸುಗಳಿಗೆ ನೀರು ಉಣ್ಸೋದಕ್ಕೆ ಅಂತ ಹೇಳಿ ಕೊಂಜಿಗಳು ಅಂತ ಕಟ್ತಾರೆ.
ಹೌದು ಮೇಡಮ್.
ಆ ರೀತಿಯಾದಂತ ಮಾಡಿದಂತ ಸಮಯದಲ್ಲಿ ಅವ್ರು ಯಾವ ರೀತಿ ಪ್ರಿಕಾಷನ್ ಗಳನ್ನ ತಗೊಳ್ಬೇಕಾಗುತ್ತೆ?
ನೀರಿನ ತೊಟ್ಟಿಯನ್ನು ಮೇಡಮ್ ಕಡೆ ಪಕ್ಷ ವಾರಕ್ಕೊಮ್ಮೆ ಉಜ್ಜಿ ತೊಳೆದು ನಾವು ಹೊಸದಾಗಿ ನೀರನ್ನ ಬಿಡಬೇಕು ಅಂತ ಹೇಳ್ತೀವಿ ಮೇಡಮ್.
ಅಲ್ಲದೆ ನೀರಿನ ಸ್ಕೇರ್ಸಿಟಿನೇ ಇದೆ, ನೀರೇ ಬರ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ನಾವು ಒಂದು ಏನು ಟೆಮಿಪಾಸ್ ಅಂತ ಏನ್ ಹೇಳ್ತೀವಿ ಅದು ಅಥವಾ ಅಬೇಟ್ ಅಂತ ಹೇಳ್ತೀವಿ, ಅದನ್ನ ನಿಗದಿತ ಪ್ರಮಾಣದಲ್ಲಿ ಅದಕ್ಕೆ ಹಾಕಿದಾಗ ಅಲ್ಲಿ ಇರ್ತಕ್ಕಂಥ ಸೊಳ್ಳೆ ಮರಿಗಳು ವಾರಕ್ಕೊಮ್ಮೆ ಹಾಕ್ಬೇಕಾಗತ್ತೆ. ಅದು ಆಗ ಸೊಳ್ಳೆ ಮರಿಗಳು ಸಾಯ್ತದೆ ಮೇಡಮ್. ಆದ್ರೆ ಈ ಕೆಮಿಕಲ್ಗಿನ ನಾವು ಸ್ವಚ್ಛತೆ ಮತ್ತು ಹಾಗಾಗಿ ವಾರಕ್ಕೊಮ್ಮೆ ಕ್ಲೀನ್ ಮಾಡ್ಕೊಂಡ್ರೆ ಕಡಿಮೆ ಆಗ್ತದೆ.
ಎಸ್, ಧನ್ಯವಾದಗಳು ನಾಗಪ್ಪ ಸರ್, ಇಷ್ಟೊತ್ತು ಇಡೆನ್ಸ್ ನ್ಯೂಸ್ ಒಟ್ಟಿಗೆ ಮಾತನಾಡಿದ್ದಕ್ಕೆ.